ಹಲೋ, ನಮಸ್ಕಾರ. Welcome and welcome back to my channel. ಹೆಂಗದಿರಿ ಎಲ್ಲರೂ? I hope all are doing good. So ಇವತ್ತು ಒಂದು ಶಿವಜಿ ಡೆಕ್ ತೊಗೊಂಡು ಒಂದು ರೀಡಿಂಗ್ ಮಾಡೋಣ. ಎಷ್ಟೋ ಜನರಿಗೆ ಎಲ್ಲೋ ಸಿಕ್ಕ ಹಾಕ್ಕೊಂಡಿರ್ತಾರೆ, ಏನೋ ಮಾಡಿರ್ತಾರೆ, ಅವ್ರ ಪ್ರಶ್ನೆಗೆ ಉತ್ತರ ಬೇಕಾಗಿರ್ತೈತಿ. ಒಮ್ಮೊಮ್ಮೆ ಮನಸ್ಸಿನಾಗ ಪ್ರಶ್ನೆ ಬಂದಿರ್ತಾವೆ, ನಾ ಇಷ್ಟೆಲ್ಲ ದೇವ್ರಿಗೆ ಹೇಳಾಕತ್ತೀನಿ, ಮಾಡಾಕತ್ತೀನಿ, ಅದು ಅವ್ನು ಕೇಳಿಸತ್ತನೋ ಇಲ್ಲೋ, ಅಥವಾ ಅವರಿಂದ ನನಗೇನೋ ಆನ್ಸರ್ ಬಂದಿಲ್ಲ. ಕೆಲವು ಸರ್ತಿ ಹೆಂಗಾಗಿರ್ತೈತಿ ಅಂತಂದ್ರೆ, ನಾವು ಇಷ್ಟು ನಮ್ಮ ಸಮಸ್ಯೆಗಳಲ್ಲಿ ನಾವು ಮಗ್ನ ಆಗಿಬಿಟ್ಟಿರ್ತೀವಲ್ಲ, ನಮ್ಗೆ ಒಟ್ಟು ಗೊತ್ತಾಗಿರೋ ಸಿಗ್ನಲ್ಸ್ ಬಂದು ಹೋಗಿರ್ತಾವೆ, ಆದ್ರೆ ನಮಗೆ ಅದನ್ನು ಕ್ಯಾಚ್ ಮಾಡೋಕ್ಕಾಗಿರಂಗಿಲ್ಲ. ಸೊ ಇವತ್ತು ತಾವೇನಾದರೂ ಶಿವನ ಭಕ್ತರಾಗಿದ್ದರೆ ಅಥವಾ ಈ ಥರ ಸಿಚುವೇಶನ್ದಲ್ಲಿ ಏನಾದರೂ ತಾವು ಸಿಕ್ಕಾಕೊಂಡಿದ್ರೆ ಶಿವಜಿ ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಅಂತ ಅನ್ನೋದನ್ನು ನೋಡೋಣ. ಎಂಡಿಂಗ್ will be wonderful ಅಂತ. ಓಕೆ, ಈಗ ನೀವು ಯಾವುದೇ ಸಮಸ್ಯೆ ಒಳಗೆ ಸಿಕ್ಕಾಕೊಂಡಿರ್ಬೋದು, ನಿಮಗೆ ಭವಿಷ್ಯದ ಬದಲಾಗಿ ಏನಂತಂದು ಹೇಳಿ ಆಗ್ತಿರ್ಲಿಕ್ಕಿಲ್ಲ, ಒಂಥರ ಆತಂಕ ಇರ್ಬೋದು, ಏನಾಗ್ತತಿ ಏನಿಲ್ಲ, ನಾನು ಇದನ್ನು ಮಾಡಿದ್ದಕ್ಕೆ ಇದಕ್ಕೆ ಏನಾದರೂ ಇದ್ರ ಔಟ್ಕಮ್ ಏನಾದರೂ ಚಲೋ ಇರ್ತೈತೋ ಏನಿಲ್ಲೋ ಅಂತ ಈ ಥರದ ವಿಚಾರ ಎಲ್ಲ ಬರಾಕತ್ತಾವ. ಅದಕ್ಕೆ ಅವ್ರೇನು ಹೇಳಾಕತ್ತಾರ, ending will be wonderful, so you will be amazed. ಓ, ನಾನು ಇದನ್ನು ಇಷ್ಟು ಹೆದರ್ತಾ ಹೆದರ್ತಾ ಇದನ್ನೆಲ್ಲ ಮಾಡಿದೆಪ್ಪ, ಮಾಡಿ ಮುಗಿಸಿದೆ, ಬಟ್ ಇದ್ರ ರಿಸಲ್ಟ್ ಇಷ್ಟು ಚಲೋ ಇರ್ತೈತಿ ಅಂತ ಹೇಳಿ ನನಗೇನು ಅಂದ್ಕೊಂಡಿರಲಿಲ್ಲ ನಾನು ಅನ್ನುವಂಥ ಸ್ಥಿತಿ ಬರ್ತದೆ. Okay, will take one more card. Let it go. Okay, see, this is a second situation. In case ಅವ್ರೇನು ಹೇಳಾಕತ್ತಾರೆ, ಇನ್ ಕೇಸ್ ಯಾವುದಾದರೂ ಸಿಚುವೇಶನ್ ಮೇಲೆ ನಿಮಗೆ ಕಂಟ್ರೋಲ್ ಇರಲಿಲ್ಲ ಅಂತಂದರೆ let it go. ಅದು ವಿಷಯ, ವ್ಯಕ್ತಿ, ವಸ್ತು ಯಾವುದೇ ಆಗಿರ್ಬೋದು. ವ್ಯಕ್ತಿ ಇದ್ರೂ ಸಹಿತ ಹೆಂಗಿರ್ತೈತಿ ಅಂತಂದ್ರೆ, ಆ ವ್ಯಕ್ತಿ ನಮಗಾಗಿಯೇ ಅಂತಂದಿತ್ತಂತಂದ್ರೆ ಅವ್ರು ನಮ್ಮನ್ನು ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಆ ವ್ಯಕ್ತಿ ಆಗಲಿ, ವಸ್ತುವಾಗಲಿ, ಕೆಲವೊಂದು ಸರ್ತಿ ನೋಡಿರಿ, ಯಾವುದೋ ವಸ್ತು ನಮಗೆ ಸೇರಿರ್ತೈತಿ, ಆದ್ರೆ ಅದನ್ನು ಹೆಂಗಾಗಿರ್ತೈತೆ, ಕೊಂಡ್ಕೊಳಕ್ಕಾಗಿರಂಗಿಲ್ಲ. ಅದಕ್ಕೆ ನೀವು ಭಾಳ ಅಂದ್ರೆ ಭಾಳ ಆಸೆ ಪಟ್ಟಿದ್ರಿ ಅಂತಂತಂತಂದ್ರೆ ಅದು ಮನಸ್ಸಿನ ಮೇಲೆ ಮೇಲೆ ನೀವು ಅದನ್ನು ರೀಕಾಲ್ ಮಾಡ್ತಿದ್ರಿ ಅಂತ ಇಟ್ಕೋ. ಮ್ಯಾನಿಫೆಸ್ಟೇಷನ್ ಅಂದ್ರೆ ಇದರಿ, ನಾ ಏನು ಹೇಳಾಕತ್ತದನ್ನ, ಯಾವುದೇ ಒಂದು ವಿಷಯ ತಲೆಯಾಗ ಇಟ್ಕೊಂಡು ಅದನ್ನ ಮೇಲೆ ಮೇಲೆ ರೀಕಾಲ್ ಮಾಡೋದು, ಅದ್ರ ಬದಲಾಗಿ ಪ್ರೀತಿ ವ್ಯಕ್ತಪಡಿಸೋದು, ಅದಕ್ಕೆ ನನ್ನ ಹತ್ರ ಬಾ ಬಾ ಅಂತಂದು ಹೇಳಿ ಕರೆಯೋದು. ನೀವು ಹಿಂಗೆ ಮಾಡಾಕತ್ರಿ ಅಂತಂದ್ರೆ ನ್ಯಾಚುರಲಿ ಆ ವಿಷಯ ನಿಮ್ಮ ಕಡೆ ಅಟ್ರಾಕ್ಟ್ ಆಗಿ ನಿಮ್ಮ ಕಡೆ ಬಂದೇ ಬರ್ತೈತೆ. ಎಷ್ಟೋ ವಸ್ತುಗಳನ್ನು ನೀವು ನೋಡಿರ್ತೀರಿ, ಕೆಲವೊಂದು ಸರ್ತಿ ಏನಾಗಿರ್ತೈತೆ, ದುಡ್ಡು ಜಾಸ್ತಿ ಇರ್ತೈತೆ, ನಮಗೆ ಕೊಟ್ಟು ತೊಗೊಳಕ್ಕಾಗಿರೋದಿಲ್ಲ. ಅದಾದರೆ ಇನ್ನೊಂದು ಯಾವ್ದಾರ ರೂಪದಾಗ ಬಂದೇ ಬಿಟ್ಟಿರ್ತೈತೆ. ಯಾಕಂದ್ರೆ ನಾವು ಅದನ್ನು ರೀಕಾಲ್ ಮಾಡಿ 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 ನಾವು ಮ್ಯಾನಿಫೆಸ್ಟ್ ಮಾಡಿರ್ತೇವೆ. ಹಂಗೆ ಇಲ್ಲೇನು ಹೇಳಾಕತ್ತಾರ ಅಂತಂತಂದ್ರೆ, ಯಾವುದ್ರ ಮೇಲೆ ನಿಮಗೆ ಕಂಟ್ರೋಲ್ ಇಲ್ಲಲ್ಲ ಅದನ್ನು ಬಿಟ್ಟು ಬಿಡ್ಬೇಕು. ಅದು ಹೆಂಗೈತಿ ಅಂತಂತ ಯಾಕೆ ಹೆಂಗೆ ಹಂಗೆ ಹೇಳ್ತಾರ ಅಂತಂತಂದ್ರೆ, ಫ್ಯೂಚರ್ನ್ಯಾಗ ಅದು ನಿಮಗೇನೂ ಒಳ್ಳೇದನ್ನು ಸರ್ವ್ ಮಾಡಂಗೇ ಇಲ್ಲ. ಮತ್ತು ಹೆಂಗಿರ್ತೈತಿ ನಮಗೆ, ಹೆಂಗೆ ಮನುಷ್ಯನ ಮಾನಸಿಕ ಪರಿಸ್ಥಿತಿ ಹೆಂಗಿರ್ಬೇಕು ಅಂತಂತಂದ್ರೆ, ನನಗೆ ಬೇಡವಾದ ವಿಷಯ ಎಲ್ಲಿದ್ದರೇನು ಅನ್ನುವಂಥ ಪರಿಸ್ಥಿತಿ ಇರ್ಬೇಕು ಮನುಷ್ಯಾಗ. ಅವಾಗನ let it go ಅನ್ನುವಂಥ ಪರಿಸ್ಥಿತಿ ನಮ್ಮ ಮನಸ್ಸಿನಾಗ ನಿರ್ಮಾಣ ಆಗ್ತೈತೆ. ನಿಮ್ಗೆ ಏನಾದರೂ ಆ ಥರದ ವಿಷಯ ಇದ್ದರೆ ಅವ್ರು ಹೇಳಾಕತ್ತಾರೆ, ಬಿಟ್ಟು ಬಿಡ್ರಿ ಅದನ್ನು ಅಂತಂದು ಹೇಳಿ.
ಕೆಲವೊಂದು ಸರ್ತಿ ಹೆಂಗಿರ್ತೈತಿ ಅಂತಂದ್ರೆ, ಪರಮಾತ್ಮ ಏನು ಮಾಡ್ತಾನಂದ್ರೆ ನಮ್ಮ ಸಲುವಾಗಿ ಏನಾದರೂ ಒಂದು ಒಳ್ಳೇದನ್ನು ತೆಗೆದಿಟ್ಟಿರ್ತಾನೆ. ಅವ್ನು ಹೇಳ್ತಿರ್ತಾನೆ, ಅದೇನು ನಿನ್ನ ಕೈಯಾಗ ಐತಲ್ಲ ಅದನ್ನು ಬಿಟ್ಬಿಡು, ನಮಗಿಲ್ಲ, ನಮಗೇನು ಏ ಇಲ್ಲ ಇದನ್ನೇ ಹೆಂಗೆ ಬಿಟ್ಬಿಡೋದು, ಅವನ ಕಡೆ ನಾವು ಇಮ್ಯಾಜಿನ್ ಮಾಡಿದ್ರಕ್ಕಿಂತಲೂ ದೊಡ್ಡ ಸರ್ಪ್ರೈಸ್ ಇರ್ತೈತೆ ನಮ್ಗೆ, ಆದ್ರೆ ನಮಗೆ ಗೊತ್ತಾಗಂಗಿಲ್ಲ. ಯಾವಾಗ ನಿಮಗೆ ಜನ ಆಗಲಿ ಅಥವಾ ನಿಮಗೆ ಟೈಮ್ ಆಗಲಿ ಮೇಲೆ ಮೇಲೆ ಹೇಳ್ತಿರ್ತೈತಲ್ಲ, ಇದು ಬಿಟ್ಬಿಡ್ರಿ ನಿಮಗೆ ಸರಿ ಇಲ್ಲ, ಇದು ಬಿಟ್ಬಿಡ್ರಿ ನಿಮಗೆ ಸರಿ ಇಲ್ಲ ಅಂತಂತಂದ್ರೆ ಅವಾಗ ಅದನ್ನು ಕೇಳಬೇಕು. ಯಾಕಂದ್ರೆ ದೇವರು ನಮ್ಮ ಜೊತೆ ಮಾತಾಡೋದನ್ನು ವಾಣಿಯ ಮೂಲಕ. ವಾಣಿ ಅಂತಂದ್ರೆ ಯಾರು? ಬುಧಗ್ರಹ. ಬುಧಗ್ರಹ ಅಂದ್ರೆ ಯಾರು? ವಿಷ್ಣು ಪರಮಾತ್ಮ. ಸೊ ನಿಮಗೆ ಅದನ್ನ ಹೇಳಾಕತ್ತಾರೆ, ಯಾವುದು ನಿಮಗೆ ಸೂಟ್ ಆಗಾಕತ್ತಿಲ್ಲಲ್ಲ ಅದನ್ನು ಬಿಟ್ಬಿಡ್ರಿ, let it go. ನೋಡ್ರಿ ಇಲ್ಲಿ ಎಷ್ಟು ಕರೆಕ್ಟ್ ಆನ್ಸರ್ ಐತಿ, yes I am with you. ನಾವು ಯಾವಾಗಿದ್ರೂ ವಿಚಾರ ಮಾಡ್ತೇವೆ, ಪರಮಾತ್ಮ ನನ್ನ ಜೊತೆ ಅದಾನೋ ಇಲ್ಲೋ, ಪರಮಾತ್ಮ ನನಗೆ ಹೆಲ್ಪ್ ಮಾಡ್ತಾನೋ ಏನಿಲ್ಲೋ. ಅವ್ರು ಅದಕ್ಕೆ ಹೇಳಾಕತ್ತಾರೆ, yes I am with you. ಅದಕ್ಕೆ ನಮ್ಮ ಕನ್ನಡದಾಗ ನಾವು ಅಂತೇವೆ ಗೊತ್ತಿಲ್ಲ, ನಿನ್ನ ನಂಬಿ ಕೆಟ್ಟವರಿಲ್ಲ ಶಿವನೇ ಅಂತಂದು ಹೇಳಿ. ದೇವ್ರನ್ನ ಯಾರು ನಂಬ್ಯಾರಲ್ಲ ಇಲ್ಲಿವರೆಗೂ ಎಂದೂ ದೇವ್ರು ಅವ್ರನ್ನ ಕೈ ಬಿಟ್ಟಿಲ್ಲ. ಇದು ಹಿಂದಿಯೊಳಗೆ ಅಂತಾರೆ, ಏ ಅಕಾಟ್ ಸತ್ಯ ಹೇ ಅಂತ, ಈ ಸತ್ಯಕ್ಕೂ ಕೋಯಿ ಕಾಟ್ ನಹಿ ಸಕ್ತಾ. Okay, see this card, awakening. Awakening ಅಂದ್ರೇನು? ಅವೇಕನಿಂಗ್ ಅಂದ್ರೆ ಜಾಗೃತಾವಸ್ಥೆ. ಓಶೋ ಅದಕ್ಕೆ ಹೇಳ್ತಿರ್ತಾರೆ, ಹೋಶ್ ಮೇ ರಹೋ ಅಂತಂದು ಹೇಳಿ. ಎಷ್ಟೋ ಸರ್ತಿ ನೋಡ್ರಿ ನೀವು, ನಮ್ಮ ಲೈಫ್ ಇಷ್ಟು ಮೆಕ್ಯಾನಿಕಲ್ ಐತಲ್ಲ, ನಾವು ಯಾವ್ದ್ರ ಬದಲಾಗಿ ಏನು ವಿಚಾರ ಮಾಡಂಗಿಲ್ಲ, ಅದು ಮೆಕ್ಯಾನಿಕಲಿ ತಾನೇ ನಡೀತಿರ್ತೈತಿ. ಸೊ ಅದಕ್ಕೆ ಅವ್ರೇನು ಹೇಳ್ತಾರೆ, ಬೇಹುಶಿ ಕಿ ಜಿಂದಗಿ ಅಂತ. ಸಿ, ಯಾವಾಗ ನಾವು ಜಾಗೃತಾವಸ್ಥೆ ಒಳಗೆ ಇರ್ತೇವೆ ಅವಾಗ ನಮ್ಗೆ ನಮ್ಮನ್ನು ಜನ ಹರ್ಟ್ ಮಾಡೋದು ಕಡಿಮೆ, ನಾವು ಹರ್ಟ್ ಆಗೋದು ಕಡಿಮೆ, ನಾವು ಮೋಸ ಹೋಗೋದು ಕಡಿಮೆ. ಯಾವಾಗ ಯಾವಾಗಾರ ಲೈಫ್ದೊಳಗೆ ಪಾಸ್ ತೊಗೊಂಡು ಸ್ವಲ್ಪ ಹಿಂತಿರುಗಿ ನೋಡ್ಬೇಕು, ಜೀವನದೊಳಗೆ ಏನು ಆ್ಯಡ್ ಆಯ್ತು, ಏನು ಸಬ್ಸ್ಟ್ರಾಕ್ಟ್ ಆಯ್ತು, ಈ ವಿಷಯಗಳ ಬದಲ ನಿಮ್ಗೊಂದು ಸ್ವಲ್ಪ ಲಕ್ಷ್ಯ ಇತ್ತು ಅಂತಂತಂದ್ರೆ ಲೈಫ್ ನೀವು ಪ್ರಾಪರಂಗೆ ಬ್ಯಾಲೆನ್ಸ್ ಮಾಡ್ಬೋದು. ಅವೇಕನಿಂಗ್ ಇತ್ತು ಅಂತಂತಂದ್ರೆ ನಿಮಗೆ ಲೈಫದ್ದು ಪರ್ಪಸ್ ಏನಂತಂದು ಹೇಳಿ ಗೊತ್ತಿರ್ತೈತಿ, ಲೈಫದ್ದು ಮೀನಿಂಗ್ ಅಂದ್ರೆ ಏನಂತ ಗೊತ್ತಿರ್ತೈತಿ ನಿಮಗೆ. ಅದಕ್ಕೆ ಯಾವಾಗ ಗೊತ್ತಾಗತ್ತೆ ನಿಮಗೆ, see everything is temporary in life, except God everything is temporary. ಇಷ್ಟು ಗೊತ್ತಿದ್ರೂ ಸಾಕು, ಮನುಷ್ಯನ ಜೀವನ ಆರಾಮಾಗೆ ದಂಡಿಗೆ ಹತ್ತತಿ. ಸೊ ಅದಕ್ಕೆ ಅವ್ರೇನು ಹೇಳ್ತಾರೆ, ಯಾವಾಗಿದ್ರು ಜಾಗೃತಾವಸ್ಥೆಯೊಳಗಿರ್ರಿ. ನೋಡ್ರಿ, ಎಲ್ಲನೂ ಪರಮಾತ್ಮನ ಮೇಲೆ ಬರುವೆಲ್ಲವನ್ನೂ ಪರಮಾತ್ಮನ ಮೇಲೆ ಬಿಡೋಕೆ ಸಾಧ್ಯ ಇಲ್ಲ. ಇಲ್ಲಿ ನಾವು ಬಂದೇವಿ, ನಮಗೂ ತಲೆ ಅಂತೇಳಿ ಕೊಟ್ಟಾನ, ಇಲ್ಲಾಂದ್ರೆ ದೇವ್ರ ತಲೆ ತನ್ನ ಹತ್ರ ಇಟ್ಕೊತಿದ್ದ ಅಲ್ಲ. ಎಲ್ಲರಿಗೂ ತಲೆ ಕೊಟ್ಟಾನಲ್ಲ, ಅವ್ರು ತಮ್ಮ ತಮ್ಮ ಏನದು ತಮ್ಮ ಪರಿಧಿಯಿಂದ ಹೊರಗೆ ಬಂದು ವಿಚಾರ ಮಾಡಕ್ಕಂತಂದು ಹೇಳಿ ಅವ್ರಿಗೆ ತಲೆ ಕೊಟ್ಟಾನ. ಪ್ರತಿಯೊಬ್ಬರ ಹತ್ರ ಬ್ರೈನ್ ಐತಿ, ವಿಚಾರ ಮಾಡ್ಬೋದಲ್ಲ ಅಷ್ಟು. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಜಾಗೃತಾವಸ್ಥೆಯನ್ನು ನಿಮ್ಮಲ್ಲಿ ನೀವು ಬೆಳೆಸ್ಕೊಡ್ರಿ ಅಂದ್ರೆ ಹೆಂಗೆ ಹೇಳ್ತಾರೆ, ಜಾಗೃತಾವಸ್ಥೆ ನಮ್ಮಲ್ಲಿ ಇತ್ತು ಅಂತಂತಂದ್ರೆ ದೇವರಿಗೂ ಸ್ವಲ್ಪ ಕೆಲಸ ಕಡಿಮೆ ಹತ್ತತಿ. ಪ್ರತಿಯೊಂದನ್ನು ನಮ್ಮ ಜೀವನದೊಳಗೆ ಅವನೇ ಸುಧಾರಿಸ್ಬೇಕಂತ ಏನಿಲ್ಲಲ್ಲ, ನಾವು ಪ್ರಯತ್ನ ಪಡ್ಬೋದಲ್ಲ. There are two cards, one is fear and one is sadness. Fear ಅಂದರೆ ಏನು? Means entering unknown territory. ಈಗ ಹೆಂಗಿರ್ತೈತಿ, ನಮ್ಮ ಕಂಫರ್ಟೇಬಲ್ ಝೋನ್ ಬಿಟ್ಟು ನಾವು ಒಟ್ಟು ಹೊರಗೆ ಹೋಗಲಿಲ್ಲ ಅಂತಂತಂದರೆ ನಾವು ಹೊಸದನ್ನು ಏನಾದರೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಶಿವಜಿ ಏನು ಹೇಳ್ತಾರೆ ಅಂತಂದ್ರೆ, try to enter that territory, so I am with you. ಕೆಲವೊಂದು ಸರ್ತಿ ಇಂಥ ವಿಷಯಗಳನ್ನು ನಾವು ಕಾಂಕರ್ ಮಾಡಿದಾಗ ನಮಗೆ ಗೊತ್ತಾಗೋದು ನಮ್ಮಲ್ಲಿರೋ ಪೊಟೆನ್ಷಿಯಲ್ ಏನು ಅಥವಾ ನಾನು ಏನೆಲ್ಲ ಸಾಧಿಸಬಹುದು ಅನ್ನೋದು ನಮ್ಗೆ ಅವಾಗ ಗೊತ್ತಾಗ್ತೈತಿ. See what this card shows. In case if you are sad about anything, take time and give space for yourself. ಏನಾದರೂ ಹೊಸಾದು ಸ್ಟಾರ್ಟ್ ಮಾಡೋಕೆ, ಹಳೇದನ್ನು ಮರೆಯೋಕೆ ನಿಮಗೆ ಟೈಮ್ ಬೇಕಾಗ್ತೈತಿ. ಸ್ವಲ್ಪ ನಿಮ್ಮಷ್ಟಕ್ಕೆ ನೀವು ಜಾಗ ಕೊಡ್ರಿ ಅಂತ, ಅದು ಹೀಲ್ ಆಗಕ್ಕೆ. ಒಂದು ಸಾರಿ ಇನ್ನರ್ ಹೀಲಿಂಗ್ ಆಯಿತು ಅಂತಂತಂದ್ರೆ you can start some new thing. So ಅವ್ರು ಏನು ಹೇಳ್ತಾರೆ ಅಂತಂತಂದ್ರೆ, I am with you, just don't worry ಅಂತ. Don't worry. In case if you are in that mood, just give time for yourself. Okay, desires ನೋಡ್ರಿ. ಡಿಸೈರ್ಸ್ ಅಂದ್ರೇನು? ಏನು ನಿಮ್ಮಲ್ಲೆಲ್ಲ ಆಸೆಗಳದಾವಲ್ಲ ಅದನ್ನು ನಾನು ಪೂರ್ತಿ ಮಾಡಿಕೊಡ್ತೇನೆ. I am with you. Okay, ನಿಮ್ಮ ಡಿಸೈರ್ ಏನೇ ಇದ್ದರೂ ಅದಕ್ಕೆ ಹೇಳ್ತಾರೆ ಅವ್ರು, let it go ಅಂತ. ಈಗ ಏನೈತಲ್ಲ ಅದು ನಿನಗೆ ಆಗ್ತಾ ಇಲ್ಲ ಅಥವಾ ನೀನು ನಿನ್ನ ಸಲುವಾಗಿ ಅಂಥದ್ದು ಇಲ್ಲ, ಆದ್ರೆ ಹೆಂಗಂತ ನಿನಗೆ ಅದನ್ನು ಬಿಟ್ಟು ಕೊಡೋಕ್ಕಾಗತ್ತಿಲ್ಲ, ಬಟ್ ಅದನ್ನು ಬಿಟ್ಟು ಬಿಡ್ರಿ ಅಂತ. ನಿನ್ನ ಡಿಸೈರ್ಸ್ ಏನದಾವದಲ್ಲ ಅದನ್ನು ಫುಲ್ಫಿಲ್ ಮಾಡೋ ಕೆಲಸ ನಂದು, I will take care of it ಅಂತ. Okay, so your desires are going to fulfil. Okay, next one is tranquility. Tranquility ಅಂದರೆ ನೆಮ್ಮದಿ. ಬೈ ಗಾಡ್ಸ್ ಗ್ರೇಸ್ ಕೆಲವೊಬ್ಬರಿಗೆ ಅದು ಹುಟ್ಟಿದಾಗಿಂದ ಸಿಕ್ಕಿರ್ತೈತಿ, ಕೆಲವೊಬ್ಬರು ಅದನ್ನು ಹುಡುಕಾಡ್ಕೊಂಡು ಹೋಗ್ತಾರೆ. ಸೊ ಈಗ ನೀವು ಹುಡುಕಾಡ್ಕೊಂಡು ನೀವು ಹೋಗಬೇಕು ಅಂತಂತಂದರೆ ನಿಮಗೆ ಕೆಲವೊಂದಿಷ್ಟು ವಿಷಯ ಹೇಳ್ತಾರೆ. ಇಲ್ಲೇನು ತೋರ್ಸಾಕತ್ತಾರೆ ನೋಡ್ರಿ, ಇಲ್ಲೊಂದು ಕ್ಯಾಂಡಲ್ ಐತಿ. ಸೊ ಅವ್ರೇನು ಹೇಳ್ತಾರೆ, ಒಂದು ದೀಪನಾದರೂ ಹಚ್ಚಿರಿ, ಒಂದು ಕ್ಯಾಂಡಲ್ ಆದರೂ ಹಚ್ಚಿರಿ, ಹಚ್ಚಿ ಅದ್ರ ಎಡಗಡೆ ಕುಂತ್ಕೊಂಡು ಸ್ವಲ್ಪ ಧ್ಯಾನ ಮಾಡಿರಿ. ಅಂದರೆ ನಿಮ್ಮ ಮನಸ್ಸು ನೆಮ್ಮದಿ ಆಗಿರ್ತೈತಿ. ಅದಕ್ಕೆ ಅವ್ರೇನು ಹೇಳಾಕತ್ತಾರ ಅಂತಂತಂದರೆ, ಯಾವುದೇ ವಿಷಯದ ಬದಲಾಗಿ ನೀವು ವಿಚಾರ ಮಾಡ್ತಿದ್ರೆ ಅದು ನಿಮಗೆ ಆಗದೆ ಹೋದರೆ ಒಂದು ಅದನ್ನು ಬಿಟ್ಟು ಬಿಡ್ರಿ, ನಾನು ಯಾವಾಗಿದ್ದರೂ ನಿಮ್ಮ ಜೊತೆಗಿರ್ತೇನೆ. ಆಮೇಲೆ ಎಂಡಿಂಗ್ ಯಾವುದೇ ಸಮಸ್ಯೆನೇ ಇರಲಿ ಅಥವಾ ಜೀವನದ ಎಂಡಿಂಗೇ ಇರಲಿ, ಯಾವುದೇ ಇರಲಿ, it is going to be wonderful ಅಂತ. Okay, so let us hope for the best. ತಮಗೇನಾದರೂ ಈ ವಿಡಿಯೋ ಮೂಲಕ ತಾವು ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದರೆ ದಯಮಾಡಿ ವಿಡಿಯೋ ಲೈಕ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಕಂಟೆಂಟ್ ಇಷ್ಟ ಆದರೆ ನೀವು ಬೇರೆಯವ್ರಿಗೂ ಶೇರ್ ಮಾಡಿರಿ. Okay, thank you.